ಪೈಲ್ವಾನ್ ದಾವಣಗೆರೆ, ಮನು ಅರೇಮಲ್ಲಾಪುರ. ಮುಂದಿನ ಕುಸ್ತಿ ತಯಾರಾಗಬೇಕಪ್ಪ. ಭರತ್ ಪೈಲ್ವಾನ್ ದಾವಣಗೆರೆ, ಮನು ಅರೇಮಲ್ಲಾಪುರ. ಮುಂದಿನ ಕುಸ್ತಿ ಭರತ್. ಮುಂದಿನ ಕುಸ್ತಿ ಭರತ್ ಪೈಲ್ವಾನ್ ದಾವಣಗೆರೆ, ಮನು ಅರೇಮಲ್ಲಾಪುರ. ಈ ಕುಸ್ತಿಗೆ ರಫ್ರಿಗಳಾಗಿ ನಮ್ಮ ಹಿರಿಯ ಪೈಲ್ವಾನರಾಗಿರ್ತಕ್ಕಂಥ ಕೆಂಪಸಿದ್ದಣ್ಣವರು ಮತ್ತು ಹಿರಿಯ ಪೈಲ್ವಾನರಾಗಿರ್ತಕ್ಕಂಥ ಮಾಲಿಂಗಣ್ಣವರು ರಫ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದಿನ ಕುಸ್ತಿ ಭರತ್ ಪೈಲ್ವಾನ್ ದಾವಣಗೆರೆ, ಮನು ಪೈಲ್ವಾನ್ ಅರೇಮಲ್ಲಾಪುರ. ಜಲ್ದಿ ರೆಡಿಯಾಗಿ ಬರ್ಬೇಕಪ್ಪ ನೀವಿಬ್ರು. ಅಲ್ಲಿ ರಫ್ರಿಗಳು ಇಬ್ರು ಇದ್ದಾರೆ. ಆಂಜನೇಯ ಗುರುಜಿ ಕರಿತಾ ಇದಾರೆ. ಭರತ್ ಪೈಲ್ವಾನ್ ದಾವಣಗೆರೆ, ಮನು ಪೈಲ್ವಾನ್ ಅರೇಮಲ್ಲಾಪುರ.
మేం పెంచుకెళ్ళి మేం పెంచుక లేదా ఇక్కడికి పెడతాను మేము కేసలా.
ಭರತ್ ಪೈಲ್ವಾನ್ ಜಲ್ದಿ ರೆಡಿ ಆಗ್ಬೇಕಪ್ಪ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿಗಳನ್ನ ನೇಮಿಸಿರ್ತಕ್ಕಂಥ ಬಿ ವೀರಣ್ಣವರ ಅಧ್ಯಕ್ಷತೆಯಲ್ಲಿ ಇವತ್ತು ಸುಮಾರು ಮೂವತ್ತೈದು ಜೊತೆ ಕುಸ್ತಿಯನ್ನ ನೇಮಿಸಿ ಇವತ್ತು ಇರಾನಿನ ಪೈಲ್ವಾನರು ಸಹಿತ ಇವತ್ತು ದಾವಣಗೆರೆ ನಗರಕ್ಕೆ ಕರೆತಂದಿರತಕ್ಕಂಥ ಬಿ ವೀರಣ್ಣವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ನಾವು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕೆಂದ್ರೆ ಇವತ್ತು ಕುಸ್ತಿ ಉಳಿದ್ರೆ ಮಾತ್ರ ಪೈಲ್ವಾನರು ಬೆಳಿಲಿಕ್ಕೆ ಸಾಧ್ಯ ಆಗ್ತೈತಿ. ಆದ್ರಿಂದ ಅಂತ ಒಂದು ಕಾರ್ಯವನ್ನ ಮಾಡಿರ್ತಕ್ಕಂಥ ವೀರಣ್ಣವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಭರತ್ ಪೈಲ್ವಾನ್ ಜಲ್ದಿ ರೆಡಿಯಾಗಿ ಬರ್ಬೇಕಪ್ಪ ನೀನು. ಮನು ಅರೇ ಮಲ್ಲಾಪುರ.
ಎಲ್ಲರೂ ದಯಮಾಡಿ ನೀವೆಲ್ಲ ಶಾಂತ ರೀತಿಯಿಂದ ಕುತ್ಕೋಬೇಕಪ್ಪ. ನಡುವೆ ಯಾರು ಅಡ್ಡಾಡ್ಬೇಡ್ರಿ. ಯಾಕಂದ್ರೆ ಕುಸ್ತಿ ನೀವು ಆರಾಮಾಗಿ ಕುಂತ್ ನೋಡ್ಲಿ ಅಂತ ಸ್ಟೇಜ್ಗಳು ಸಹಿತ ಹಾಕ್ಸಿದಾರ. ಇವತ್ತು ಒಂದು ಕುಸ್ತಿ ನಡಿಬೇಕಾದ್ರೆ ಅಷ್ಟು ಸುಲಭ ಅಲ್ಲ. ಪೈಲ್ವಾನರನ್ನ ಕರೆತರಬೇಕಂದ್ರೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಬೇಕು ಇವತ್ತು. ಅಂತ ಒಂದು ಕುಸ್ತಿನ ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಇವತ್ತು ಪೈಲ್ವಾನರನ್ನ ಕರೆಸಿದಾರ ಅಂದ್ರೆ ನಾವೆಲ್ಲರೂ ಸಹಿತ ಅವರಿಗೆ ಶಾಂತ ರೀತಿಯಿಂದ ಕುತ್ಕೊಂಡು ನೋಡ್ಬೇಕಷ್ಟೆ. ದಯಮಾಡಿ ಅಲ್ಲಿ ಬಂದಂತ ಎಲ್ಲ ಕುಸ್ತಿ ಪ್ರೇಮಿಗಳು, ನಮ್ಮ ಎಲ್ಲ ಕುಸ್ತಿ ಪ್ರೇಮಿಗಳು ದಯಮಾಡಿ ಅವ್ರಿಗೆ ಸಹಕಾರ ಕೊಡಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದಾರೆ.
ಜೋಳ ಕಟ್ತಾನೆ ಲೋಹಿತ.
ಭರತ್ ಪೈಲ್ವಾನ್ ಬಂದೇನಪ್ಪ? ಭರತ್, ಭರತ್, ಮನು ಹೋಗ್ರಪ್ಪ, ಮೇಲೆ ಹೋಗ್ರ, ನೀವಿಬ್ರು ಹೋಗ್ರ. ಮಲಿಗಣ ಇದೊಂದು ನೋಡಪ್ಪ ಈ ಕುಸ್ತಿನ. ಭರತ್ ಪೈಲ್ವಾನ್ ಕೈ ಎತ್ತಪ್ಪ ಭರತ್. ಹಾ ಮನು, ಹಾ ಹೋಗಪ್ಪ ಅಲ್ಲಿ ಆಡ್ಸ ಮಲಿಗಣ. ಇದು ಒಂದು ಈಗಾಗಲೇ ಎರಡು ಜೊತೆ ಕುಸ್ತಿ ಈಗ ಅಖಾಡದ ಮೇಲೆ ನಡೀತಾ ಇದೆ. ಭರತ್ ಕೈ ಎತ್ತಪ್ಪ. ಹಾ ಮನು, ಅರೆ ಮಲ್ಲ ಪ್ರಾಣಪ್ಪ ಆಡ್ಸ ಮಲಿಂಗಣ.
ఎందుకు వచ్చారు మరి?
ಹಲೋ,
ಏರ್ಸ್ಲ.
ಹಿರಿಯರಾಗಿರ್ತಕ್ಕಂಥ ದೇವ್ರ ಮನೆ ಮಹೇಶ್ ಅಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ಸಹಿತ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಎಲ್ಲ ಕುಸ್ತಿ ಪ್ರೇಮಿಗಳು ಆಗಮಿಸಿದರೆ ನಿಮ್ಮೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರೋದ್ರ ಜೊತೆಗೆ ಇವತ್ತು ಬಹಳ ಉತ್ತಮವಾದಂತಹ ಕುಸ್ತಿಯನ್ನ ನೇಮಿಸಿದ್ದಾರೆ. ತಾವೆಲ್ಲ ಶಾಂತ ರೀತಿಯಿಂದ ಕುತ್ಕೊಂಡು ಈ ಕುಸ್ತಿಯನ್ನ ವೀಕ್ಷಣೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹಿತ ಇವತ್ತೇನು ಈ ಕುಸ್ತಿಯನ್ನ ವೀಕ್ಷಣೆ ಮಾಡಕ್ ಬಂದಂತ ಪ್ರತಿಯೊಬ್ಬ ವೀಕ್ಷಕರಿಗೂ ಸಹಿತ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಿಮ್ಮ ಪ್ರೀತಿಯೇ ನಮ್ಮ ಹುಡುಗರಿಗೆ ಆಶೀರ್ವಾದ ಅಂತಂದು ಹೇಳಿ ತಿಳ್ಕೊಂಡು ತಾವೆಲ್ಲರೂ ಸಹಿತ ಈ ಕುಸ್ತಿಯನ್ನ ವೀಕ್ಷಣೆ ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾರೆ.
ಏರ್ಸ್ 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 ಏರ್ಸ್.
ಈಗಾಗಲೇ ಎರಡು ಜೊತೆ ಕುಸ್ತಿ ಅಖಾಡದ ಮೇಲೆ ನಡೀತಾ ಇದೆ.
ಯಾಕೆ ಕಟ್ಟಿ
ಎಲ್ಲರಿಗೂ, ಕುಸ್ತಿ ಪ್ರೇಕ್ಷಕರಿಗೂ, ಕುಸ್ತಿ ಅಭಿಮಾನಿಗಳಿಗೂ, ನಮ್ಮ ಎಲ್ಲ ಕೆರಿಗೇಟಿ ಮನೆ ಹಿರಿಯ ಪೈಲ್ವಾನರಿಗೂ ಎಲ್ಲರಿಗೂ ಸ್ವಾಗತ ಕೋರುತ್ತಾ, ಕುಸ್ತಿ ಪೈಲ್ವಾನರಿಗೂ ಸ್ವಾಗತ ಕೋರುತ್ತಾ, ಅಮರ್ ಹಾಲಪ್ಪ ಮ್ಯಾಲ್ ಬರ್ರಿ, ಮಧು ಮಾಮ ಈಗಲೇ ಬಹಳ ಜನ ಕುಸ್ತಿ ಬಂದಿದ್ದಾರೆ.
ಹೊಸ ಡ್ರೆಸ್
ನಮ್ಮ ಯಶವಂತರಾವ್ ಸಹ ಕುಸ್ತಿ ಅಂದ್ರೆ ಅವ್ರಿಗೂ ಪಂಚಪ್ರಾಣ. ನಮ್ಮ ಮನೋಹರ್ ಸಹ ಅವರು ಪೈಲ್ವಾನರು, ನಮ್ಮ ಸಿದ್ದಪ್ಪ ಪೈಲ್ವಾನರು, ನಾವೆಲ್ಲ ವೀರೇಶ್ ಪೈಲ್ವಾನರು, ನಮ್ಮ ಮಹೇಶ್, ನಮ್ಮ ಮಂಜುನಾಥ್ ಶಾಗ್ಲಿ, ನಾವೆಲ್ಲ ಕುತ್ಕೊಂಡು ಈಗ ಕುಸ್ತಿ ಮಾಡ್ಬೇಕಂತ ನಾವೆಲ್ಲ ಮಾತಾಡಿದಾಗ ನಮ್ಮ ಯಶವಂತರಾವ್ ಆಯ್ತಪ್ಪ ಮಾಡ್ಸು, ನಾವು ಸಹಾಯ ಸಹಕಾರ ಮಾಡ್ತೇವೆ, ನಾವು ಕುಸ್ತಿ ಉಳಿಸೋಣ ಬೆಳೆಸೋಣ, ನಮ್ಮ ಗಡಿ ಮನೆಯಿಂದ ಕುಸ್ತಿ ಪೈಲ್ವಾನ್ರಿಲ್ಲ, ಈಗ ಕುಸ್ತಿ ನಮ್ಮ ಕರ್ನಾಟಕ ಕಮ್ಮಿ ಆಗ್ಯಾವ, ಆದ್ರೆ ಇಂಥವೆಲ್ಲ ಪ್ರೋತ್ಸಾಹ ಮಾಡಿ ಇನ್ ಕೇವಲ ಮೂರೇ ತಿಂಗಳು ಜಾತ್ರೆ ಇರೋದು. ಹಂಗಾಗಿ ನಾವು ಕುಸ್ತಿ ಆಡಿಸ್ಲಿಕ್ಕೆ ನಾವೆಲ್ಲ ಕಾರಣೀಭೂತರು.
ಏರ್ಸ್ ಏರ್ಸ್ ಏರ್ಸ್.
ಯಶವಂತರಾವ್ ಇರ್ಬೋದು, ನಾವಿರ್ಬೋದು, ಮನೋಹರ್ ಇರ್ಬೋದು, ನಮ್ ಸಿದ್ದಪ್ಪ, ವೀರೇಶ್, ದಾನಿಗಳದಾರ, ಆಮ್ಯಾಗ ಹೇಳ್ತಾರೆ ಹೇಳ್ತಾವನ್ನ.
ಜೋಳಿ ಕಟ್ ಲೋಹಿತ, ಸೈಡ್ ತಲ್ಕಿ, ಸೈಡ್ ತಲ್ಕಿ, ಸೈಡ್ ಕಾ
ಹಂಗಾಗಿ ಕುಸ್ತಿ ಅಭಿಮಾನಿಗಳಿಗೆ ಮತ್ತು ಪೈಲ್ವಾನ್ ರೆಡಿ ಆಗ್ಲಿ ಅಂತಂದು ಬಹಳ ದೊಡ್ಡ ಕುಸ್ತಿ ಇಟ್ಟವೆ. ಇರಾನಿಂದ ಕರ್ಸ್ಯಾವ ನಾವು ಆಮದ್ ಅಂತಂದು, ಅವನು ರವಿರಾಜ್ ಅಂತಂದು ಹೋಸರಿ ಜಾತ್ರೆಯಲ್ಲಿ ಅನೇಕ ಕುಸ್ತಿ ಆಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಂಬರ್ ಒಂದು ಎರಡರಾಗಿದ್ದಾರೆ ಅವರು.
ಹೊಡ್ತರ್ತಿ.
ಏರ್ಸ್ ಏರ್ಸನ್ ಜನ ಕಡೆಗೆ.
ಕೇವಲ ಒಂದು ವರ್ಷಕ್ಕೆ ಅವ್ರ ಕುಸ್ತಿ ಟಾಪ್ ಲೆವೆಲ್ನಾಗ ಐತಿ.
ಏರ್ಸ್ಲ ಏರ್ಸ್ಲ
ದಾವಣಗೆರೆ ಬಂದು ದುಗ್ಗಮ್ಮನ ಆಶೀರ್ವಾದದಿಂದ ಒಂದನೇ ನಂಬರ್ ಕುಸ್ತಿ ಲೆವೆಲ್ ಬಂದಿದ್ದಾರೆ. ಅದೇ ವಿಕ್ಕಿ ಅಂತಂದು ಹರಿಯಾಣ ಹದಿನಾರು ಬಾರಿ ಅಂತಾರಾಷ್ಟ್ರೀಯ ಕ್ರೀಡಾಪಟು, ಅಂತಾರಾಷ್ಟ್ರೀಯ ಸರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿ ಮಾಡಿದಂತ ವಿಕ್ಕಿ ಪೈಲ್ವಾನ್ ಹರಿಯಾಣ ಹೋಸರಿ ದುರ್ಗಾಂಬಿಕೆ ಗದಿ ಜಾತ್ರೆಯಲ್ಲಿ ಒಂದು ಗಂಟೆಗೂ ಹೆಚ್ಚು ಕಾಲ ಕುಸ್ತಿ ಮಾಡಿ ಜನರ ಪ್ರೀತಿ ಪಾತ್ರರಾಗಿದ್ದಾರೆ.
ಹೊಡಿಲ್ಲ ಹೊಡಿಲ್ಲ ಹೊಡಿಲ್ಲ.
ಅವರು ಸಹ ವಿಮಾನ ವಿಮಾನ ಇದರಲ್ಲಿ ಅವರು ನೌಕರಿದಾರರು, ಏರ್ ಫೋರ್ಸ್ನಾಗ ಅದಾರ. ಹದಿನಾರು ಬಾರಿ ಅಂತ ಹೊರಗಡೆ ರಾಜ್ಯ ದೇಶಕ್ಕೆ ಹೋಗ್ಯಾರ ಅವರು. ಅವರು ಸಹ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವರು ಬಂದಿದ್ದಾರೆ. ಒಂದ್ ನಂಬರ್ ಕುಸ್ತಿ ಅದು. ಅವ್ರ ಮ್ಯಾಗ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅವನು. ಅವರು ಸಹ ಹೆಸರೇನಪ್ಪ
ಲೋಹಿತ ಜೋಳಿ ಕಟ್ಲೆ
ಮೂಸಾ ಖಾನ್ ಅಂತ ಅವರು, ಮೂಸಾ ಖಾನ್ ಅವರು ಅವರು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಮಧ್ಯಪ್ರದೇಶ ಕೇಸರಿ, ಅವರು ಸಹ ಕುಸ್ತಿ ಆಡಲಿಕ್ಕೆ ಬಂದಿದ್ದಾರೆ. ನಮ್ಮ ರಾಜ್ಯದ ಅನೇಕ ಪೈಲ್ವಾನರು ಒಳ್ಳೊಳ್ಳೆ ಕುಸ್ತಿ ಹಾಕಿ ಹಾಕಿದ್ದ ನಾವು.
ಚಕ್ಲೆ
ಯಾಕಂದ್ರೆ ನೀವು ದುಕಾನ್ ಹಬ್ಸಕ್ಕೆ ನೋಡಕ್ಕಲ್ಲ ಅಂತ ಕುಸ್ತಿಗಳದಾವು. ನಮ್ಮೆಲ್ಲ ದಾವಣಗೆರೆಯ ಕುಸ್ತಿ ಅಭಿಮಾನಿಗಳಿಗೆ ಒಂದು ರಸದ ಔತಣ. ಈ ಕುಸ್ತಿ ನಡೀಲಿಕ್ಕೆ ನಮ್ಮ ಜೊತೆ ಮಾಡಿದಂತ ಮೈಸೂರು ಅಮೃತ್ ಅವರು, ಅವ್ರು ಸುಮಾರು ಒಂದು ತಿಂಗಳಗಟ್ಟಲೆ ಎಲ್ಲ ಕುಸ್ತಿ ಹೊಂದಿಸಿ
ಕುತ್ಕೋಬೇಡ. ಎತ್ತಲೇ
ಬೋತ್ ಕೈಲೇ
ಅವ್ರು ಸಹ ಬಹಳ ಬರ್ತಿದ್ದ, ಅವ್ರಿಗೂ ಸಹ ಸ್ವಾಗತ ಕೊಡ್ತೇನೆ.
ಎತ್ತ. ಹಾ, ಕುತ್ಕ ಕುತ್ಕ, ಸುಮ್ ಕುತ್ಕ.
ಯಾಕಂದ್ರೆ ಅವರು ನಮ್ಮ ಪ್ರಮೋದ್, ಸಿದ್ದರಾಜು ಅವರೆಲ್ಲ ಕುಸ್ತಿ ಜೊತೆ ಮಾಡಿ ನನಗೆ ಒಂದೇ
ಲೋಹಿತ ಕೈ ಪಿಚ್ಕಂತಿರ್ಲೆ.
ಕೂತ್ಕೊಳ್ಳಿ ಸುಮ್ಮನೆ.
ವಾರ ಟೈಮ್ ಕೊಟ್ರು. ಈ ಒಂದ್ ವಾರದ
ಲೇ,
ಲೋಹಿತ ಕೈ ಪಿಚ್ಕತ್ತೀರ,
ಕುಸ್ತಿ ಏನು ಮಾಡ್ಬೇಕಂದಾಗ ನಾವ್ ಯಶವಂತರಾವ್ ಕುತ್ಕೊಂಡ್ ಆಯ್ತಪ್ಪ ಮಾಡ್ತಂತ ಹೇಳಿದ್ಕ ತುರ್ತಾಗಿ ಕುಸ್ತಿ ಮಾಡ್ಸೇವಿ.
ಕೈ ಪಿಚ್ಕಳೆ,
ಎಲ್ಲ ಶಾಂತ ರೀತಿ ಅಂತ ಜನ ಕುತ್ಕೊಂಡು ಕುಸ್ತಿ ನೋಡ್ಬೇಕು.
ಒಳಗೆ ಎಳೀಲಿ,
ಯಾಕಪ್ಪ ಅಂದ್ರೆ ಇಂಥ ಕುಸ್ತಿ ನೋಡಕ್ಕಾಗಲ್ಲ, ನೀವು ಜಾತ್ರೆಗೆ ನೋಡಕ್ಕಾಗಲ್ಲ ಇಂಥ ಕುಸ್ತಿಗಳು.
ಕೈ ಪಿಚ್ಕಳ
ಹಂಗಾಗಿ ದಾವಣಗೆರೆ ಎಲ್ಲ ಹೊರಗಿಂದ ಬಂದಂತ ಎಲ್ಲ ಅಭಿಮಾನಿಗಳಿಗೂ ಕುಸ್ತಿ ರಸದೌತಣ ಆಗ್ಲಿ ಅಂತ ಈ
ಏ ಎದ್ರಲ್ಲ ಬರತ್ತಾ?
ಲೋಹಿತ,
ಕುಸ್ತಿ ಮಾಡ್ತಿದ್ದೀವಿ. ನಿಮ್ಮ ಸಹಕಾರ ಸಹಾಯ ಇರ್ಲಿ.
ಒಳ ಹೊರ ಹೊರಟು
ಯಾಕಂದ್ರೆ ಯಾರು ದಾಲಿ ಬರ್ಬೇಡ್ರಿ, ಯಾಕಂದ್ರೆ ಎಲ್ಲರೂ ಕುಸ್ತಿ ಕಾಣ್ತೈತಿ.
ಏ ಉಡಿ ಪಿಚ್ಕೊಂಡಿಂದ ಉಡಿ ಪಿಚ್ಕೊಂಡು ಎದ್ರ ಬಿಕ್ಕಿಂಚ
ಬೆಳಕಿನ ವ್ಯವಸ್ಥೆ ಮಾಡೇವಿ ನೋಡ್ರಿ, ಬಾಮೆ ಬೆಳ
ಲೋಹಿತ,
ಕುಂದ್ರಿಸ್ಕೆ
ಬೆಳಕು ಹೆಂಗ್ ಮಾಡೇವಿ ಅಂತಂದು. ಹಂಗಾಗಿ ಎಲ್ಲರೂ ನಾವೇನಿದ್ರೆ ಅಷ್ಟು ಅಲ್ಲಲ್ಲೇ ಕುತ್ಕೊಂಡು ಈ ಕುಸ್ತಿ ನೋಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಈ ಕುಸ್ತಿಯ ನಮ್ಮ ಎಲ್ಲ ಈಗ ಉಸ್ತುವಾರಿಯನ್ನ
ಕುಂದ್ರಿಸ್ಕೆ ಕುಂದ್ರಿಸ್ಕೆ. ಏ ತಡಿಯಪ್ಪ. ಹಾ ಆಡ.
ಉಕ್ಕ ಸುಮ್ಮರಿ ಅಂದ ಅಂದ ಸೌದರ ಅದ ಕುಡುಕ್ ಹೂವದಂಗ ಅದ
ಯಶವಂತರಾವ್ ನಡೆಸ್ಬೇಕು. ಯಾಕಂದ್ರೆ ರೆಫ್ರಿಗಳು ಯಾರು, ಹಿರಿಯ ಕುಸ್ತಿ ರೆಫ್ರಿಗಳು ಯಾರು ಅವ್ರು ನಡೆಸ್ಬೇಕು.
ಲೋಹಿತ ಹತ್ಕಳ.
ಹಂಗಾಗಿ ಅವ್ರ ಅವ್ರ ಸಮ್ಮುಖದಲ್ಲಿ ಎಲ್ಲರೂ ಸೇರಿ ಈ ಕುಸ್ತಿ ಮಾಡ್ಸೋಣ.
ಹೂವಳ್ದಂಗ ಅದ ಓಡಿಸಿದೆ ರೋಹಿತ್ ದಾಸ
ಮುಂದಿನ ಹೆಚ್ಚ ಹೆಚ್ಚಿನ ಕುಸ್ತಿಗಳು ಆಗ್ಲಿಕ್ಕೆ ನಾವೆಲ್ಲ ಸಹಕಾರ ಮಾಡೋಣ, ಕುಸ್ತಿ ಬೆಳೆಸೋಣ, ಕುಸ್ತಿ ಉಳಿಸೋಣ.
ಆ ಜೋಳಿ ಕಟ್ಕೊಂಡ ಸದ ಬರತ್ತಾ?
ಯಾಕಂದ್ರೆ ಈಗಿನ ಸಣ್ಣ ಹುಡುಗ್ರೆ ಮುಂದಿನ
ಕಟ್ಕೊಂಡ್ ಉಲ್ಡಲ್ಲ,
ಏ ಹೋಗ್ಬೇಡ ಮುಂದೆ.
ಪ್ರಜೆಗಳು ಅವರು.
ಕಟ್ಕೊಂಡ್ ಉಲ್ಡಲ್ಲ ಸೊಂಡ ಹತ್ತಗ
ಹಂಗಾಗಿ ನಮ್ಮ ಊರಿನ ಪೈಲ್ವಾನ ಕುಸ್ತಿ ಉಳಿಸೋಣ ಅಂತ ಹೇಳಿ ಎಲ್ಲರೂ ಗ್ರಾಮಾಂತರ ಬಂದಂತ
ಹುಡ್ದಿಲ್ ಸೋಯ್, ಹುಡ್ದು ಕುಡ್ತಿಲ್ಲ ಉಕ್ಕನ್ಸ್ ನಡು ಹತ್ಕನ್ಸ
ಕಟ್ಕೊಂಡ್ ಉಲ್ಡಲ್ಲ ಬರ್ಲದ.
ಜನಗಳಿಗೂ ಕುಸ್ತಿ ಅಭಿಮಾನಿಗಳಿಗೂ ಬಸವರಾಜ್ ಪೈಲ್ವಾನ್ ನಮ್ಮ ಕೆರೆಗಡೆ ಅವನು ಸಹ ಅವರು ಬಹಳ ಸಹಕಾರ ಮಾಡ್ಯಾರ. ಹಾಲಪ್ಪ, ಮಧುಮಾಮ, ನಮ್ಮ ಕಿರಣ್ ಹುಬ್ಳಿ, ಆಮ್ಯಾಗ ನಮ್ಮ
ಸೊಂಡ್ ಕುಕ್ಕರ್ ಕಟ್ಟದಂತಾನೆ ಬರತ್ತ.
ಉಳ್ಳ ಲೋಹಿತ.
ಸರ್ವಸ ಪರಿಹಾರ ನೀರು ಬಂದನ ನೀ ಗುಡ್ಡದ ಮೇಲಹಳ್ಳಿ ಎಲ್ಲ ಯಾರು ತಪ್ಪಿಕಾಬಿಡ್ರಿ, ಹೆಸರು ಹೇಳಕ್ಕಾಗಲ್ಲ ಉತ್ಸವ.
ಲೋಹಿತ
ಎಲ್ಲರಿಗೂ ಧನ್ಯವಾದಗಳು.
ವಾ ನಡು ಕುಡುಕ್ ಮಾಡ್ಲಾ ಬರ್ತಾ.
ಓಪನ್ ಅಂತ ಪಾಕ ಬರ ತಗರಲ್ಲ ಅದೆಲ್ಲ ಓಪನ್ ಮಾಡುತ್ತ ಪಾಕ.
ಆಳ್ಬಿಡು ಸರ್, ಆಡ್ಲಿ. ಒಳಗೆ ಎಳೀಲಿ ಲೇಕ್
ಪ್ರಕ್ಷಣ ಯಾವ ಹತ್ಕಳ ಬಾಯಿ ಮುಂದ್ಕಲ್ ಇಕ್ಕಡಿಂಗ್ ಕೊಯ್ರ ಲೋಹಿತ ಪುಟ್ಟಡ್ಸ್
ಹೊಡಿಕೆಡ್ ಸೋಳ ಇವತ್ತಂಗ ಹೊಡಿಸಿರದ ಲೋಹಿತೆ ಅಂದ ಎಂದ ಹೊಡಿಕೆ ಸುಮಾರು ಮೊಡು ಕುಡಿಸ್ಕೊಂಡು ಅಂದಾದ್ರೆ ಸುಮಾರು ಉಕ್ಕ ಸುಮಾರು ಅದ್ರ ಮಾಡ ಸುಮಾರು ಮಾಡಲ್ಲ ಎಂಚ
ಮಹೇಶ್ ಶಿವಮೊಗ್ಗ ಮೇಲೋಗಪ್ಪ,
ಅಂತ ಸೌ ಕುಡ್ದು
ಉಲ್ಡ ಸೋಲಿ
ಎಳೀಲಿ.
ಹುಸೇನ್ ದಾವಣಗೆರೆ,
ಎಂದದ ಸಕ್ಕಾಗದ.
ವೀರೇಶ್ ಮಹಾನಗರ ಪಾಲಿಕೆಯ ಮಾಜಿ ಕಾರ್ಪೊರೇಟರ್ ವೀರೇಶ್ ಅವರು ಈ ಕುಸ್ತಿಯನ್ನು ಆಡಿಸ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದಾರೆ.
ಒಂಚೂರು
ಏ ಕುಡುಕ್ ಮಾಡಲ್ಲ ಆಯ್ತಾ?
ಮಹೇಶ್ ಶಿವಮೊಗ್ಗ ಕೈ ಎತ್ತಪ್ಪ.
ಕುಡ್ಕ
ಹುಸೇನ್ ದಾವಣಗೆರೆ ಆಡ್ಸಪ್ಪ ಈ ಕುಸ್ತಿಯನ್ನು.
ಕೈ ಕುಡುಕ್ ಮಾಡ.
ಈ ಕುಸ್ತಿಗೆ ನಮ್ಮ ಹಿರಿಯ ಕುಸ್ತಿಪಟು ವೀರೇಶ್ ಅವರು, ಮಾಜಿ
ಎದ್ರ ಎದ್ರ ಕೈ ಉಡ್ಪಿಚ್ಗಳ
ಉಲ್ಟ ಒಡಮೆ ಉಲ್ಡ.
ಕಾರ್ಪೊರೇಟರ್ ಅವರು ಈ ಕುಸ್ತಿಯನ್ನು ಆಡಿಸ್ಬೇಕು ಅಂತ ವಿನಂತಿ ಮಾಡ್ತಾ ಇದ್ದಾರೆ.
ಎದ್ರ ಬರ್ತ ಎದ್ರ ವಾ ನಿನ್ನ.
ಏ ನೋಡು,
ಹ್ಞೂ ಹೇಳಿ.
ಹಾ, ನಡ್ರಪ್ಪ ನಡ್ರಪ್ಪ, ಆ ಕಡೆ ನಡ್ರಿ, ಮೇಲೆ ನಡ್ರಿ, ನಡ್ರಿ ನಡ್ರಿ ನಡ್ರಿ, ಮೇಲೆ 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 ಮೇಲೆ
ಹುಸೇನ್, ಮಹೇಶ್ ಮಹೇಶ್ ಶಿವಮೊಗ್ಗ ಜಯಗಳಿಸಿದ ನೋಡು.
ಇವರೇ ಅಲ್ಲಿ ಕುತ್ಕೊಂಡು ನೋಡ್ರಿ, ಮಜಾ ಬರ್ತದೆ. ನಮಗೂ ಚೆನ್ನಾಗಿ ನಿಮಗೂ ಚೆನ್ನಾಗಿ.
ಅಲ್ಲಿ ನಡ್ರಿ, ಮೇಲೆ
ಕುತ್ಕೊಂಡು ನೋಡ್ರಪ್ಪ, ನಡಿ ಅಪ್ಪಿ, ಅಲ್ಲಿ ಕುತ್ಕೊಂಡು ನಡಿ. ಒಂದು
ವಿಡಿಯೋ ಸ್ವಲ್ಪ ಕೊಡುತ್ತಿಲ್ಲ.
ಹಿಂದೆ ಹಿಂದೆ ನಡ್ರಿ, ಹಿಂದೆ ನಡ್ರಿ.
ವಾರ ವಾ ಕರ್ಕೊಂಡು ಏರ್ಕೈತಿ.
ಎಂಚ ಎಂಚ ಅದು ನೋಡು ಪಂಚ್ಕೊಂಡು ಎಂತ ಹೋದಲ್ಲ ಇದೇ ಮತ್ತೆ ಓಡಿಸೋ ಪಂಚೆ.
ಮುಂದಿನ ಕುಸ್ತಿ ಸಿದ್ಧಾರ್ಥ ಕಕ್ಕೇರಿ, ಹೋಗಪ್ಪ ಆ ಕಡೆ ಮೇಲೆ. ದಿಗಂತ್ ಶಿವಮೊಗ್ಗ, ದಿಗಂತ್ ಶಿವಮೊಗ್ಗ, ಕೈ ಎತ್ತಪ್ಪ ದಿಗಂತ.
ಕುಂದ್ರಸರಿ ಕುಂದ್ರಸರಿ.
ಹಾ, ಮೇಲೆ ಹೋಗ. ಸಿದ್ಧಾರ್ಥ ಕಕ್ಕೇರಿ. ಈ ಕುಸ್ತಿನ ನಮ್ಮ ವೀರೇಶ್
ಆ ಹುಡುಗ ಬಂದ್ ಬಂದ್ ಎತ್ತಿ ಎತ್ತಿ ಆನೆ ಎತ್ತಿ.
ಇವತ್ತು ಇಷ್ಟು ದೊಡ್ಡ ಮಟ್ಟದ ಕುಸ್ತಿಗಳನ್ನ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕುಸ್ತಿ ಜೊತೆಯನ್ನ ಮಾಡಲಿಕ್ಕೆ ಬಹಳ ಶ್ರಮ.